ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇಂದಿನಿಂದ ಹೊಸದೊಂದು ಧಾರಾವಾಹಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕಥೆಯ ಹೆಸರು ಮಾಂಗಲ್ಯ ಬಂಧನ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆ ಪ್ರಾರಂಭ ಮಾಡೋಣ. ಯಾರ್ರೀ ಅದು ಹಾಲ್ಮತ್ತೂರು? ಕೂಗಿದ ಕಂಡಕ್ಟರ್. ಒಬ್ಬ ಪ್ರಯಾಣಿಕನನ್ನು ಇಳಿಸಿ ಧೂಳೆಬ್ಬಿಸುತ್ತಾ ಸಾಗಿತ್ತು ಕೆಂಪು ಬಸ್. ಬಸ್ ಮುಂದೆ ಸಾಗಿದಾಗ ಅವನ ಪ್ಯಾಂಟ್ ಹಾಗೂ ಶರ್ಟ್ ಮೇಲೆಲ್ಲ ಕೆಮ್ಮಣ್ಣು ಚಿತ್ತಾರ ಮೂಡಿಸಿತ್ತು. ಬಸ್ಸಿನಿಂದ ಇಳಿಸಿಕೊಂಡ ತನ್ನೆರಡು ಬ್ಯಾಗ್ಗಳ ಮೇಲಿನ ಧೂಳನ್ನು ತನ್ನ ಕೈನಿಂದಲೇ ಕೊಡುವ ಪ್ರಯತ್ನ ಮಾಡಿದ. ಬಸ್ಸಿನಿಂದ ಕೆಳಗೆ ಎಸೆದಾಗ ಮೆತ್ತಿದ್ದ ಕೆಮ್ಮಣ್ಣಿನ ಧೂಳು ಇದೇ ನನ್ನ ತವರು ಮನೆ ಎನ್ನುವಂತೆ ಅಂಟಿಕೂತಿತ್ತು. 5 ಅಡಿ 8 ಇಂಚು ಎತ್ತರದ ಗೋಧಿ ಬಣ್ಣದ ಆ ಹುಡುಗ ತನ್ನ ಹಣೆಯ ಮೇಲೆ ಹರಡಿದ್ದ ಜೊಂಪೆ ಜೊಂಪೆ ಗುರುಕೂದಲನ್ನು ತನ್ನ ಬಲಗೈನಿಂದ ಹಿಂದೆ ತಳ್ಳುವ ಪ್ರಯತ್ನದಲ್ಲಿ ಮಿರಿಮಿರಿ ಮಿಂಚುತ್ತಿದ್ದ ಕಪ್ಪು ಕೂದಲಿಗೂ ಕೂಡ ಕೆಮ್ಮಣ್ಣಿನ ಅಭಿಷೇಕ ಮಾಡಿಕೊಂಡಿದ್ದ. ತನ್ನ ಒಂದು ಬ್ಯಾಗನ್ನು ಬೆನ್ನಿಗೇರಿಸಿದ ಹುಡುಗ ಸುತ್ತಲೂ ತಿರುಗಿ ನೋಡಿದಾಗ ಅವನಿದ್ದಿದ್ದು ಬಟಾ ಬಯಲಿನಲ್ಲಿ. ಓ ಗಾಡ್, ಇಲ್ಲಿ ಹಾಲ್ಮತ್ತೂರು ಎಲ್ಲಿದೆ ಎಂದು ತಲೆಯ ಮೇಲೆ ಕೈ ಹೊತ್ತುಕೊಂಡ. ಡ್ಯಾಡ್, ನೀವೇನು ಹೇಳಿದ್ರಿ? ಹಾಲ್ಮತ್ತೂರು ಬಸ್ ಸ್ಟಾಪಲ್ಲಿರೋ ಅಂಗಡೀಲಿ ಕೇಳು, ನಿನ್ನನ್ನು ಮೆರವಣಿಗೆ ಮಾಡ್ಕೊಂಡು ಹೋಗಿ ಅವ್ರ ಮನೆಗೆ ಬಿಡ್ತಾರೆ ಅಂತ ಅಂದ್ರಿ. ಆದರೆ ಇಲ್ಲಿ ಅಂಗಡಿನೇ ಇಲ್ವಲ್ಲ, ಇಲ್ಲಿರೋದು ಒಂದು ಅರಳಿ ಮರ, ಇದನ್ನೇ ಕೇಳಲಾ ಹಾಲ್ಮತ್ತೂರಿಗೆ ಹೋಗೋದು ಹೇಗೆ ಅಂತ ಎಂದವನು ಮರಕ್ಕೆ ಕೈ ಮುಗಿದು, ಪ್ಲೀಸ್ ಹಾಲ್ಮತ್ತೂರಿಗೆ ಹೋಗೋ ದಾರಿ ತೋರ್ಸಪ್ಪ ಎನ್ನುತ್ತಿದ್ದ ಹಾಗೆ ಮರದ ಸೈಡ್ನಿಂದ ಒಂದು ಬೋರ್ಡ್ ಡಬ್ ಎಂದು ಕೆಳಗೆ ಬಿದ್ದಿತು. ವಾವ್, ಸ್ಟ್ರೇಂಜ್, ಇಲ್ಲಿ ಮರ ಕೂಡ ಮಾತು ಅರ್ಥ ಮಾಡ್ಕೊಳ್ಳುತ್ತೆ. Thank you ಮರ, I love you ಎಂದು ಹೇಳುತ್ತಾ ಬೋರ್ಡ್ ಎತ್ತಿ ಹಿಡಿದ. ಹಾಲ್ಮತ್ತೂರ್ ಎಂದ ಬರೆದಿದ್ದ ಬೋರ್ಡ್ನಲ್ಲಿ ಒಂದು ಬಾಣದ ಗುರುತಿತ್ತು. ಮರದ ಸುತ್ತಮುತ್ತ ನೋಡಿದವನಿಗೆ ತನ್ನ ಸ್ಥಿತಿ ಕಂಡು ನಗೆ ಉಕ್ಕಿ ಬಂದಿತ್ತು. ಮರದ ಆಸುಪಾಸಲ್ಲಿ ಮೂರು ದಾರಿಗಳು ಇದ್ದು ಈ ಬೋರ್ಡ್ ಯಾವ ದಾರಿಯದ್ದು ಎಂದು ಹೇಳುವವರು ಮಾತ್ರ ಯಾರೂ ಇರಲಿಲ್ಲ. ಅರಳಿ ಮರದ ಕಟ್ಟೆ ಮೇಲೆ ಸುಮ್ಮನೆ ಕುಳಿತು ಬಿಟ್ಟ ಹುಡುಗ. ಮೊಬೈಲ್ನಿಂದ ಏನೂ ಉಪಯೋಗ ಇಲ್ಲ ಅನ್ನೋದು 5-6 ಕಿಲೋಮೀಟರ್ ಹಿಂದೆಯೇ ತಿಳಿದು ಬಂದಿತ್ತು. ಬೆಳಿಗ್ಗೆ ಸಿಟಿ ಹೋಟೆಲ್ನಲ್ಲಿ ತಿಂದ ತಿಂಡಿ ಯಾವಾಗಲೋ ಕರಗಿ ಹೋಗಿತ್ತು. ಹಸಿವು ಆಯಾಸದಿಂದ ಕಣ್ಣು ಎಳೆದುಕೊಂಡು ಬರುತ್ತಿತ್ತು. ಕೈಲಿದ್ದ ವಾಚ್ ಅವನು ಇಲ್ಲಿಗೆ ಬಂದು ಒಂದು ಗಂಟೆ ಹತ್ತಿರವಾಯಿತು ಎಂದು ತೋರಿಸುತ್ತಿತ್ತು. ಸುಮ್ಮನೆ ಮರದ ಕೆಳಗೆ ಕುಳಿತು ಬಿಟ್ಟಿದ್ದ. ಸಣ್ಣದಾಗಿ ಕೇಳಿಬಂದ ಗಂಟೆ ಸದ್ದು ಅವನನ್ನು ಚುರುಕು ಮಾಡಿತು. ಒಂದೈದು ನಿಮಿಷದಲ್ಲೇ ಎತ್ತಿನ ಗಾಡಿಯೊಂದು ಅವನ ಮುಂದೆ ಹೋಗುತ್ತಿರುವುದು ಕಂಡ. ರೀ ರೀ ರೀ, ನಿಲ್ಸ್ರೀ, ಗಾಡಿ ನಿಲ್ಲಿಸ್ರೀ ಎನ್ನುತ್ತಾ ಓಡಿ ಬಂದ. ಗಾಡಿ ಹೊಡೆಯುತ್ತಿದ್ದ 40ರ ಆಸುಪಾಸಿನವನನ್ನು, ಅಣ್ಣ, ಹಾಲ್ಮತ್ತೂರಿಗೆ ಯಾವ ಕಡೆ ಹೋಗ್ಬೇಕಣ್ಣ, ಎಷ್ಟು ದೂರ ಆಗತ್ತಣ್ಣ ಎಂದು ಕೇಳಿದ. ತಂದೆ ಇಲ್ಲಿಗೆ ಹೊರಡುವ ಮುಂಚೆ ಕಂಡವರನ್ನೆಲ್ಲ ಅಣ್ಣ ಅಕ್ಕ ಎಂದು ಕರೆಯುವ ಪಾಠ ಮಾಡಿಯೇ ಕಳಿಸಿದ್ದರು. ನಾನು ಆಲ್ಮತ್ತೂರು ಕಡೆಗೆ ಹೋಗ್ತಾ ಇರೋದು, ಗಾಡಿ ಹತ್ಕಳಿ ಹೋಗುಮ ಎಂದ ಆ ಹಳ್ಳಿ ಹೈದ.
ಗಾಡಿಯ ಹಿಂದೆ ಬಂದವನಿಗೆ ಅಲ್ಲಿ ಒಟ್ಟಿದ್ದ ಹುಲ್ಲು ಸ್ವಾಗತ ಕೋರಿತು. ತನ್ನ ಬ್ಯಾಗ್ಗಳೆರಡನ್ನೂ ಹುಲ್ಲಿನ ಮೇಲೆ ಎಸೆದು ತಾನೂ ಹತ್ತಲು ಪ್ರಯತ್ನಪಟ್ಟನು. ಅವನು ಧರಿಸಿದ್ದ ಬಿಗಿಯಾದ ಜೀನ್ಸ್ ಅವನ ಪ್ರಯತ್ನಕ್ಕೂ ಸಾಕಷ್ಟು ಅಡ್ಡಿಯನ್ನೇ ಕೊಟ್ಟಿತು. ಅಂತೂ ಇಂತೂ ಹರಸಾಹಸ ಮಾಡಿ ಗಾಡಿ ಏರಿದ. ಅಣ್ಣ, ಇಲ್ಲಿಂದ ಎಷ್ಟು ದೂರ ಅಣ್ಣ ಹಾಲ್ಮತ್ತೂರು? ಸಂಭಾಷಣೆಗಿಳಿದ. ಹತ್ರನೇ ಕಣಣ್ಣ, ಒಂದಾರು ಮೈಲಿ ಅಟೆಯ, ಕಾಲು ಬಿಸ್ಕೊಂಡು ಹೋಗ್ಬಿಡ್ಬೋದು ಎಂದ ಆ ಗಾಡಿಯವ. 6 ಮೈಲಿ ಅಂದರೆ ಹತ್ತತ್ರ 10 ಕಿಲೋಮೀಟ್ರು ಎಂದು ಸ್ವಗತದಲ್ಲೇ ಹೇಳಿಕೊಂಡವನು ಸುತ್ತಲಿನ ಪರಿಸರ ಗಮನಿಸತೊಡಗಿದ. ಗಾಡಿಯ ಓಲಾಟಕ್ಕೆ ದಳಿದ ಕಣ್ಣುಗಳು ಹಾಗೆಯೇ ಮುಚ್ಚಿಕೊಂಡವು. ಅಯ್ಯಾ, ಓ ಅಯ್ಯಾ! ಗಾಡಿಯವ ಅವನನ್ನು ತಟ್ಟಿ ತಟ್ಟಿ ಎಬ್ಬಿಸುತ್ತಿದ್ದ. John, please don't disturb me ಎನ್ನುತ್ತಾ ಮಗ್ಗುಲಾಗ ಹೊರಟವನಿಗೆ ಒಣ ಹುಲ್ಲು ಒತ್ತಿ ಎಚ್ಚರವಾಗಿತ್ತು. ಒಂದು ಕ್ಷಣ ಎಲ್ಲಿರುವನೆಂದು ಅರಿಯದಾದಾಗ ಕಣ್ಣು ಸಂಕುಚಿಸಿ ಸುತ್ತಾ ನೋಡಿದ. ಹರಿಯುತ್ತಿರುವ ನದಿಯ ದಡದ ಮೇಲೆ ನಿಂತಿತ್ತು ಗಾಡಿ. ಹಾಲ್ಮತ್ತೂರು ಬಂತು ನೋಡಣ್ಣ ಎಂದ ಗಾಡಿಯವನ ಕಡೆ ಸಣ್ಣದೊಂದು ನಗು ಬೀರಿ ಗಾಡಿಯಿಂದ ಚಂಗನೆ ಹಾರಿದನು. ತನ್ನ ಬ್ಯಾಗ್ ತೆಗೆದು ಒಂದನ್ನು ಬೆನ್ನಿಗೇರಿಸಿಕೊಂಡು ಮತ್ತೊಂದನ್ನು ಕೈಲಿ ಹಿಡಿದು ಗಾಡಿಯವನ ಹೆಗಲ ಮೇಲೆ ಕೈಯಿಟ್ಟು thanks bro ಎಂದನು. ಪಿಳಿಪಿಳಿ ನೋಡುತ್ತಿದ್ದ ಅವನ ಕೈಗೆ 50 ರೂಪಾಯಿ ನೋಟು ತುರುಕಿ ಎರಡು ಹೆಜ್ಜೆ ಮುಂದೆ ಇಟ್ಟ. ಇಲ್ಲಿ ನೀವು ಯಾರ ಮನೆಗೆ ಹೋಗ್ಬೇಕ್ರಾ ಕೇಳಿದವನ ಮಾತಿಗೆ ಘನಪಾಟಿಗಳ ಮನೆಗೆ ಎಂದಾಗ ಗಾಡಿಯವ ಬೆಚ್ಚಿದ. ಅಯ್ಯೋ ರಾಮ, ಅವ್ರ ಮನೆಗೆ ಬಂದೋರಾ ನೀವು? ಮತ್ತೆ ನನ್ನ ಮುಟ್ಬಿಟ್ರಲ್ಲ ದ್ಯಾವ್ರು ಎಂದು ತನ್ನಿಂದ ಘೋರ ಅಪರಾಧವಾದಂತೆ ಮುಖ ಮಾಡಿದ. ಹಳ್ಳಿಯ ಆಚಾರ ವಿಚಾರಗಳನ್ನು ತಂದೆಯಿಂದ ಸ್ವಲ್ಪ ಮಟ್ಟಿಗೆ ಕೇಳಿ ತಿಳಿದಿದ್ದವ, ಪರವಾಗಿಲ್ಲ ಬ್ರೋ, ಅಣ್ಣ ಈಗ ನದಿಲಿ ಕೈಕಾಲು ತೊಳ್ಕೊಂಡು ಹೋಗ್ಬಿಡ್ತೀನಿ ಎಂದವ ನದಿಯ ಕಡೆ ಮುಖ ಮಾಡಿದ. ನೀಟಾಗಿ ಇದ್ದ ನದಿಯ ಮೆಟ್ಟಲನ್ನು ಇಳಿಯುತ್ತಾ ಸುತ್ತಲಿನ ಹಸಿರು ಸಿರಿಯನ್ನು ಆಸ್ವಾದಿಸುತ್ತಾ ಇದ್ದ. ಅವನೊಳಗಿನ ಕಲಾವಿದ ಅದನ್ನೆಲ್ಲ ಕುಂಚದಲ್ಲಿ ಇಳಿಸುವ ಆತುರ ತೋರುತ್ತಿದ್ದ. ಆಗ ತಾನೇ ಪಶ್ಚಿಮದ ಕಡೆ ಸಾಗುತ್ತಿದ್ದ ಸೂರ್ಯ ನದಿಯ ನೀರಿನ ಮೇಲೆ ಕೆಂಬಣ್ಣದ ಓಕುಳಿ ಎರಚಿದ್ದ. ಆ ಪ್ರಕೃತಿಯ ಅಂದ ನೋಡಲು ಇರುವ ಎರಡು ಕಣ್ಣೂ ಸಾಲದು ಎಂಬಂತೆ ಕಣ್ಣನ್ನು ಹಿಗ್ಗಿಸಿ ನದಿಯ ನೀರನ್ನು ಮುಟ್ಟಲು ಬಾಗಿದ. ಓಯ್, ಯಾರ್ಲಾದು ಹೈವಾನ್, ಜೋಡ್ ಮೆಟ್ಕೊಂಡು ಗಂಗವನ್ ಮುಟ್ತೀಯಾ ಎಂದು ಗದರಿದ ಹಿರಿಯರ ದನಿಗೆ ಬೆಚ್ಚಿ ನಿಂತ. ಬಾಗಿದ್ದ ಬೆನ್ನು ನೆಟ್ಟಗಾಯಿತು. ಸರಸರನೆ ಆಡಿದ ಹಳ್ಳಿಯ ಮಾತು ಅರ್ಥವೇ ಆಗಲಿಲ್ಲ. ಪಾರ್ಡನ್ ಮೀ ಎಂದ. ಇವನ ಭಾಷೆ ಆ ಹಿರಿಯರಿಗೂ ಅರ್ಥವಾಗಲಿಲ್ಲ. ಕಾಲ್ನಾಗೆ ಜೋಡ್ ಮೆಟ್ಕೊಂಡು ಅರಿಯೋ ನದಿನ ಮುಟ್ತಾರೇನ್ಲ? ಆರೂರೆಲ್ಲ ಇಲ್ಲೇ ಸಂಧ್ಯಾವಂದನೆಗೆ ಬರ್ತಾರೆ, ಅಷ್ಟು ತಿಳಿಯಾಕಿಲ್ವಾ? ಯಾರ ಮನೆಯ ಇದ ನೀನು ಎಂದರು ಆ ಹಿರಿಯರು. ಬಿಳಿ ಬಣ್ಣದ ಪಂಚೆ, ಮಲ್ಲಿನ ಅರ್ಧ ತೋಳಿನ ಬನಿಯನ್ ಧರಿಸಿದ್ದ ಆ ಹಿರಿಯ ಆಡಿದ ಮಾತು ಪೂರ್ತಿ ಅರ್ಥವಾಗದೇ ಇದ್ದರೂ ಚಪ್ಪಲಿ ಧರಿಸಿ ನದಿ ಮುಟ್ಟಬಾರದು ಎಂದದ್ದು ಮಾತ್ರ ತಿಳಿಯಿತು.
ಗೊತ್ತಾಗ್ಲಿಲ್ಲ ಅಂಕಲ್, ಸಾರಿ ಎಂದು ಹೇಳುತ್ತಾ ತನ್ನ ಶೂಸ್ ತೆಗೆದಿಟ್ಟು ಬ್ಯಾಗ್ ಕೆಳಗೆ ಇಳಿಸಿ ನದಿಗೆ ಇಳಿದ. ಓ ಐದಾ, ಬಾಯಾಗ ನೀರಾಕಿ ನದಿಯಾಗ ಉಗುಳ್ಬೇಡ ಎಂದವರ ಕಡೆ ನೋಡಿ ತಲೆ ಅಲ್ಲಾಡಿಸಿದ. ತಣ್ಣಗಿದ್ದ ನೀರಲ್ಲಿ ಕಾಲು ಇಳಿಬಿಟ್ಟಾಗ ಮೈಯೆಲ್ಲ ರೋಮಾಂಚನ. ಹರಿಯುವ ನೀರಲ್ಲಿ ಕೈಕಾಲು ತೊಳೆದು ಮುಖಕ್ಕೆ ನೀರೆರಚಿದಾಗ ಸ್ವಲ್ಪ ಹಗುರಾದಂತೆನಿಸಿತು. ಮನಸ್ಸಿಗೆ ತೃಪ್ತಿಯಾಗುವಷ್ಟು ಮುಖಕ್ಕೆ ನೀರೆರಚಿಕೊಂಡು ಬಾಯಾರಿಕೆ ನೀಗುವಷ್ಟು ಆ ತಿಳಿನೀರನ್ನೇ ಕುಡಿದು ಮೇಲೆ ಬಂದ. ಇನ್ನೂ ಮೆಟ್ಟಿಲ ಮೇಲೆ ನಿಂತಿದ್ದ ಹಿರಿಯರು, ಹೊಸಬ ಏನು ಈ ಊರಿಗೆ, ಏನು ಕೆಲಸದ ಮ್ಯಾಗ ಬಂದಿ, ಯಾರ ಮನೆಗೆ ಬಂದಿಯಪ್ಪ ತಮ್ಮ ಎಂದು ಕೇಳಿದರು. ಭಾಷೆಯ ವೇಗಕ್ಕೆ ಸ್ವಲ್ಪ ಹೊಂದಿಕೊಂಡಿದ್ದ ಹುಡುಗ, ಊರಿಗೆ ಹೊಸಬ್ನೇ, ಅದು ಘನಪಾಟಿಗಳ ಮನೆಗೆ ಎನ್ನುವಷ್ಟರಲ್ಲಿ, ಅಯ್ಯೋ 500 ಮನೆಗೆ ಬಂದಿರೋರಾ, ಮೊದಲೇ ಹೇಳೋದಲ್ವಾ, ಗೊತ್ತಾಗಲಿಲ್ಲ. ಘನಪಾಟಿಗಳು ಈ ಸೊತ್ತಿನ ತನಕ ಇಲ್ಲೇ ಸಂಧ್ಯಾವಂದನೆ ಮಾಡ್ತಾಯಿದ್ರು, ಈಗ ಗುಡಿ ತಾವ ಮಕ್ಕಳಿಗೆ ಪಾಠ ಮಾಡ್ತಾ ಇರ್ತಾರೆ, ಅಲ್ಲೇ ಹೋಗಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಯಜಮಾನ್ರೇ, ಗುಡಿಗೆ ಹೇಗೆ ಹೋಗೋದು ಎಂದಾಗ ಕೈ ಸನ್ನೆಯಲ್ಲೇ ಬಲಗಡೆ ತಿರುಗಿ ಹೋಗುವಂತೆ ಹೇಳಿದರು. ಬಲಗಡೆ ತಿರುಗಿ ಸ್ವಲ್ಪ ದೂರ ಹೋಗುತ್ತಿರುವಾಗಲೇ ಕಂಚಿನ ಕಂಠದಲ್ಲಿ ಮಂತ್ರಗಳ ಉಚ್ಚಾರಣೆ ಕೇಳಿಬಂತು. ಆ ಕಂಠದಲ್ಲಿ ಇದ್ದ ದೃಢತೆ, ಸ್ವರದಲ್ಲಿನ ಸ್ಪಷ್ಟತೆ ಎಂಥವರನ್ನೂ ಒಂದು ಕ್ಷಣ ಮಂತ್ರಮುಗ್ಧರನ್ನಾಗಿಸುತ್ತಿತ್ತು. 4 ಹೆಜ್ಜೆ ದೂರದಲ್ಲೇ ಕಂಡಿತ್ತು ಭವ್ಯವಾದ ದೇಗುಲ. ಎತ್ತರವಾದ ಹೆಬ್ಬಾಗಿಲನ್ನು ಮುಟ್ಟಿ ನೋಡಿದವ, ಬಾಗ್ಲು ಹಾಕಕ್ಕೆ ಹಂಗೆ ತೆಗೆಯಕ್ಕೆ ಆನೇನೇ ಬರಬೇಕೋ ಏನೋ ಎಂದುಕೊಂಡ. ಅವನ ಯೋಚನೆ ಅರಿತವನಂತೆ ಪಕ್ಕದಲ್ಲಿದ್ದ ಅದೇ ಊರಿನ ಯುವಕನೊಬ್ಬ, ಈ ಬಾಗ್ಲು ಯಾವತ್ತೂ ಹಾಕಿದ್ದೇ ಇಲ್ಲ ಬಿಡಿ ಎಂದ. ಅವನನ್ನು ಕಂಡು ಮುಗುಳು ನಗುತ್ತಾ, ಎಷ್ಟು ವರ್ಷ ಹಳೆಯದು ಈ ದೇವಸ್ಥಾನ ಕೇಳಿದ. ಸುಮಾರು 5 ತಲೆಮಾರು ಹಳೆಯದು ಅಂತಾರೆ ನಮ್ಮ ಹಿರೀರು ಎಂದವ. ಯಾರ್ದಾದ್ರೂ ಮನೆಗೆ ಬಂದಿರೋದಾ ಅಥವಾ ಹೀಗೆ ಪ್ರವಾಸಕ್ಕಾ ಎಂದು ವಿಚಾರಿಸಿದ. ಘನ್ಪಾಟಿಗಳ ಮನೆಗೆ ಬಂದಿರೋದು ಎಂದವನನ್ನೇ ಆಶ್ಚರ್ಯದಿಂದ ನೋಡಿ, ಓಹ್, ಅಜ್ಜನ ಮನೆಗೆ ಬಂದಿರೋದಾ, ಮನೆಗಿನ್ನೂ ಹೋಗಿಲ್ವಾ, ಅಂದಾಗೆ ನೀವು ಯಾರು ಅಂತ ಗೊತ್ತಾಗಲಿಲ್ಲ ಎಂದು ಕೇಳಿದ. ನಾನು ಘನ್ಪಾಟಿಗಳ ಸ್ನೇಹಿತರು ಸುಬ್ಬಾ ದೀಕ್ಷಿತರ ಕಡೆಯಿಂದ ಬಂದಿದ್ದೀನಿ. ನನ್ನ ಹೆಸರು ಅಭಿರಾಮ ಅಂತ. ಮತ್ತು ಈಗಷ್ಟೇ ಊರಿಗೆ ಬಂದಿದ್ದು, ಇನ್ನು ಮನೆ ಕಡೆಗೆ ಹೋಗಿಲ್ಲ ಎಂದು ಹೇಳಿದ. ಓ, ಸುಬ್ಬಾ ದೀಕ್ಷಿತರು, ಅವರು ನಮ್ಮ ತಂದೆಗೂ ಪರಿಚಯ ಇರೋರೇನೆ. ಘನ್ಪಾಟಿಗಳು ನನ್ನ ಅಜ್ಜ. ನನ್ನ ಹೆಸರು ಅನಿಲ ಅಂತ. ಅಲ್ಲಿ ನೋಡಿ, ಮಕ್ಕಳಿಗೆ ವೇದಪಾಠ ಮಾಡ್ತಾ ಇದ್ದಾರಲ್ಲ, ಅವರೇ ಘನ್ಪಾಟಿಗಳು. ಮೊದಲು ದೇವಸ್ಥಾನದ ಒಳಗೆ ಹೋಗಿ ಬಂದುಬಿಡೋಣ, ಆಮೇಲೆ ಅಗ್ರಹಾರದಲ್ಲಿ ಅಜ್ಜನ ಮನೆಗೆ ನಾನೇ ಕರ್ಕೊಂಡು ಹೋಗ್ತೀನಿ ಎಂದು ಮುಂದೆ ನಡೆದ ಅನಿಲ. ಹೊಯ್ಸಳರ ಕಾಲದ ವಿಶಾಲವಾದ ದೇವಾಲಯ ಎಲ್ಲರನ್ನೂ ಕೈಬೀಸಿ ಕರೆಯುವಂತಿತ್ತು. 8 ಮೂಲೆಯ ನಕ್ಷತ್ರಾಕಾರದ ಆಯದ ಮೇಲೆ ನಿಂತಿತ್ತು ಭವ್ಯವಾದ ಸೀತಾರಾಮರ ದೇವಾಲಯ. ದೇವಾಲಯದ ಸುತ್ತಲೂ ಕಣ್ಣಾಡಿಸುತ್ತಾ ಹೊಸ್ತಿಲ ಬಳಿ ಬಂದು ನಿಂತ ಅಭಿರಾಮ. ದೇವಸ್ಥಾನದ ಕಟ್ಟೆಯ ಮೇಲೆ ಬಲಗಡೆಯಲ್ಲಿ ಕುಳಿತು 7-8 ಮಕ್ಕಳಿಗೆ ವೇದಾಧ್ಯಯನ ಮಾಡಿಸುತ್ತಿದ್ದರು ಘನಪಾಟಿಗಳು. ನೋಡಿದೊಡನೆಯೇ ಕೈಯೆತ್ತಿ ಮುಗಿಯುವಂಥ ಪ್ರಖರ ತೇಜಸ್ಸುಳ್ಳವರನ್ನು ಕಂಡು ಅವನ ಶಿರ ಗೌರವದಿಂದ ಬಾಗಿತು.
ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯಲ್ಲಿ ಬರೋ ಊರು ಕಾಲ್ಪನಿಕ. ಇದರಲ್ಲಿ ಬರೋ ಎಲ್ಲ ಪಾತ್ರಗಳು, ಸಂಭಾಷಣೆಗಳು ನನ್ನದೇ ಕಲ್ಪನೆ, ನನ್ನದೇ ರಚನೆ. ಬೇರೆ ಯಾವುದಕ್ಕಾದರೂ ಹೋಲಿಕೆ ಇದ್ದರಲ್ಲೇ ಅದು ಕಾಕತಾಳೀಯ ಮಾತ್ರ. ಇದುವರೆಗಿನ ನನ್ನ ಎಲ್ಲ ಕಥೆಗಳಿಗೆ ಪ್ರೋತ್ಸಾಹ ನೀಡಿದಂತೆ ಈ ಹೊಸ ಕಥೆಗೂ ಪ್ರೋತ್ಸಾಹ ನೀಡ್ತೀರಿ ಅಂತ ನಂಬಿರ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಮುಚ್ಚು ಮರೆಯಲ್ಲದೆ ತಿಳಿಸಿ. ಹೊಸ ಕಥೆಯನ್ನು, ಹೊಸ ಪಾತ್ರಗಳನ್ನು ಪ್ರೀತಿಯಿಂದ ಒಪ್ಕೊಳ್ತೀರಾ ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.